ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೂನಃ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತಿ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೋತ್ತಮಗುರುವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ಅಸ್ಮದ್ ವಿದ್ಯಾಪೀಠ ವಿದಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ಈಗಾಗಲೇ ಗಂಗಾದೇವಿಯು ಬ್ರಹ್ಮಲೋಕದಿಂದ ಕೆಳಗಡೆ ಇಳಿದು ಬರ್ತಾ ಇರುವಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ಮಧ್ಯದಲ್ಲಿ ವಸುಗಳೆಲ್ಲ ಭೇಟಿಯಾಗ್ತಾರೆ. ವಸುಗಳೆಲ್ಲ ಭೇಟಿಯಾಗಿ ಮನಸ್ಸಿನಿಂದ ಕೂಡಿರುವಂತಹ ವಸುಗಳು ಹೇಳ್ತಾರೆ, ಅಮ್ಮ, ನಾವು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೇವೆ. ನಮ್ಮ ಎಲ್ಲ ಏಳು ಜನ, ಮೊದಲಿನ ಏಳು ಎಲ್ಲ ಜನರನ್ನ ನೀನು ನೀರಿನಲ್ಲಿ ಮುದುಕಿ ಮುಳುಗಿಸಿ ಕೊಂದು ಹಾಕು. ಕೊನೆಯವನನ್ನು ಮಾತ್ರ ಬಿಟ್ಟು ಹಾಕಬೇಕು. ಅವನಿಗೆ ನಮ್ಮ ಎಲ್ಲ ಆಯುಷ್ಯ, ವಿಶೇಷವಾದ ಜ್ಞಾನ, ಬಲ ಅವನಿಗೆ ಸೇರಿ ಮಹಾ ಕೀರ್ತಿವಂತನಾಗ್ತಾನೆ. ಅವನು ಸಂತತಿ ಮುಂದೆ ವರಿಯುವುದು ಬೇಡ. ಹೀಗೆಲ್ಲ ತಮ್ಮ ಪ್ರಾರ್ಥನೆಯನ್ನು ಮುಂದಿಟ್ಟಾಗ ಗಂಗಾದೇವಿ ಹೇಳುತ್ತಾಳೆ, ಆಗಲಿ, ಅವಶ್ಯವಾಗಿ ಆಗಲಿ, ನೀವು ಭೂಮಿಯಲ್ಲಿ ನನ್ನ ಉದರದ ದ್ವಾರ ಹುಟ್ಟಿ ಬನ್ನಿ ಅಂತ ಹೇಳುತ್ತಾಳೆ. ಹೇಳಿ ಆದ ಮೇಲೆ ಅದೇ ಕ್ರಮದಿಂದ ಮುಂದಕ್ಕೆ ಕೆಳಗೆ ಭೂಮಿ ಭೂಲೋಕಕ್ಕೆ ಅವಳು ಬರ್ತಾ ಇರ್ತಾಳೆ. ಇದೇ ಪ್ರಸಂಗದಲ್ಲಿ ಇನ್ನೊಂದು ಕಡೆಗೆ ಯಾವ ಬ್ರಹ್ಮಲೋಕದಿಂದ ಬಂದ್ಲು ನೋಡ್ರಿ, ಅದೇ ಸಂದರ್ಭದಲ್ಲಿ ಏನೇ ಮಹಾಭಿಷಕ್ ಅಂತನ್ನುವಂಥವನಿಗೆ, ರಾಜನಿಗೆ ಬ್ರಹ್ಮದೇವರು ಶಾಪವನ್ನು ಕೊಟ್ಟಿದ್ರು, ನೀ ಭೂಲೋಕದಲ್ಲಿ ಹುಟ್ಟು ಅಂತ ಹೇಳಿ. ಹಾಗಾದ್ರೆ ಭೂಲೋಕದಲ್ಲಿ ಹುಟ್ಟಬೇಕಾದ್ರೆ ಯಾರಲ್ಲಿ ಹುಟ್ಟಬೇಕು ಅಂತ ನೋಡ್ತಾನೆ. ಹಾಗಾದ್ರೆ ಮಹಾರಾಜನಾದ ಪ್ರತೀಪ ಮಹಾರಾಜನು ಮಹಾ ಬಲಿಷ್ಠ, ಅತ್ಯಂತ ಧಾರ್ಮಿಕನಾಗಿರತಕ್ಕಂಥವನು, ಇವನಲ್ಲಿ ನಾನು ಹುಟ್ಟಿ ಬಂದ್ರೆ ಚೆನ್ನಾಗಿರತ್ತೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಅವನು ಪ್ರದೀಪನಲ್ಲಿ ಹುಟ್ಟಬೇಕು ಅಂತ ಅವನು ಸಂಕಲ್ಪವನ್ನು ಮಾಡ್ತಾನೆ. ಗಂಗಾದೇವಿ ಹಾಗೇ ತೆಳಗಡೆ ಬರ್ತಾಳೆ. ಹಾಗೇ ಕೆಳಗಡೆ ಬಂದು ಆ ಸಂದರ್ಭದಲ್ಲಿ ಗಂಗಾದೇವಿ ತನ್ನ ನದಿಯಿಂದ ತಾನು ದಡಕ್ಕೆ ಬರುವಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ಪ್ರತೀಪಸ್ತು ತಥೋ ರಾಜ ಸರ್ವಭೂತ ಹಿತೇರತಃ ನಿಶಸಾಧ ಮಹಾಬಾಹು ಗಂಗಾ ತೀರೇ ಜಿತೇಂದ್ರಿಯ. ಮಹಾನುಭಾವನಾದ ಪ್ರದೀಪ ಮಹಾರಾಜನು ಗಂಗಾ ನದಿ ದಂಡೆ ಮೇಲೆ ಕೂತುಕೊಂಡಿದ್ದಂತೆ. ಅರ್ಥಾತ್ ಅಲ್ಲೇ ತಾನೂ ಕೂಡ ತನ್ನ ಸೇವಕರಿಂದ ಮಡಿದುಕೊಂಡು ಗಂಗಾ ನದಿ ದಂಡೆಯಲ್ಲಿ ಇರ್ತಾ ಇರುವಾಗ ಅವನನ್ನ ಸ್ತ್ರೀಯನ್ನ ಗಮನಿಸಿದ. ಆ ಸ್ತ್ರೀಯನ್ನ ಗಂಗಾದೇವಿಯನ್ನ ಪ್ರದೀಪ ಮಹಾರಾಜನು ನೋಡ್ತಾನೆ. ಪ್ರದೀಪ ಮಹಾರಾಜನು ನೋಡಿ ಹೇಳ್ತಾನೆ, ಇವಳೇನಿವಳು ದೇವತಾ ಸ್ತ್ರೀ ಹಾಗೆ ಅಷ್ಟು ಸುಂದರಳಾಗಿ ಇದ್ದಾಳೆ, ಯಾವ ಪ್ರಾಯ ದೇವತಾ ಸ್ತ್ರೀಯೇ ಇರಬಹುದು ಅಂತ ಮನಸ್ಸಿನಲ್ಲಿ ಅವನು ಚಿಂತನೆ ಮಾಡ್ತಾ ಇರುವಾಗಲೇನೆ ವೇಗದಿಂದ ಬಂದುಕೊಂಡು ಗಂಗಾದೇವಿ ಬಲ ತೊಡೆಯ ಮೇಲೆ ಕೂತುಕೊಳ್ತಾಳೆ. ಕೂತುಕೊಂಡು ಹೇಳ್ತಾಳೆ, ಕೂತುಕೊಂಡು ಪ್ರದೀಪ ಮಹಾರಾಜನನ್ನು ನೋಡಿದಾಗ ಪ್ರದೀಪ ಮಹಾರಾಜ ಕೇಳ್ತಾನೆ, ಕರವಾಣಿ ಕಿಂತೆ ಕಲ್ಯಾಣಂ ಯದರ್ಥಂ ತ್ವಂ ಇಹಾಭ್ಯಗಾಮ ಇಹಾಭ್ಯಗಾಹ. ಅಮ್ಮ, ನಿನ್ನ ನೋಡಿದ್ರೆ ಬಹಳ ಸುಂದರಿಯಾಗಿ ಕಾಣ್ತಾ ಇದ್ದಿ, ದೇವತಾ ಸ್ತ್ರೀಯಂತೆ ನನ್ನ ಕಣ್ಣಿಗೆ ಕಾಣ್ತಾ ಇದ್ದಿ. ನಿನ್ನನ್ನು ನೋಡಿದ್ರೆ ನಮಗೆ ಅರ್ಥ ಆಗ್ತಾ ಇದೆ ನೀನು ಧರ್ಮವನ್ನು ತಿಳಿದುಕೊಂಡವಳಾಗಿದ್ದಿ. ಅಷ್ಟೇ ಅಲ್ಲದೇನೆ ಸುಂದರ ರೂಪಿಣಿಯಾದ ಕಲ್ಯಾಣ ಸ್ವರೂಪಿಯಾಗಿರತಕ್ಕಂತಹ ನಿನಗೆ ನಾನು ಏನು ಉಪಕಾರವನ್ನು ಮಾಡ್ಲಿ, ನಿನ್ನ ಅಪೇಕ್ಷೆ ಏನನ್ನ ಈಡೇರಿಸ್ಲಿ ನಾನು, ಅದನ್ನು ಹೇಳು. ನಿನ್ನ ಯಾವ ಅಪೇಕ್ಷೆಯನ್ನು ಈಡೇರಿಸಬೇಕು ಅಂತನ್ನೋದನ್ನ ತಿಳಿಸು. ಅಷ್ಟೇ ಅಲ್ಲದೇನೆ ಏತಕ್ಕಾಗಿ ನೀನು ಅಷ್ಟು ವೇಗದಿಂದ ನದಿಯನ್ನ ದಾಟಿ ವೇಗದಿಂದ ಬಂದು ನಿನ್ನ ಸನಿಹದಲ್ಲಿ ಬಂದು ಕೂತುಕೊಂಡು ಹೇಳು, ನಿನ್ನ ಆಸೆಯನ್ನು ಪೂರ್ಣ ಮಾಡ್ತೇನೆ ನಾನು ಅಂತ ಹೇಳಿದಾಗ ಗಂಗಾದೇವಿ ಪ್ರದೀಪ ಮಹಾರಾಜನ ಹೇಳಿದ್ದನ್ನ ಕೇಳಿ ಆ ಪ್ರ ಅವಳು ಹೇಳ್ತಾಳೆ, ಕಾಮಯೇ ತ್ವಾಂ ನರೌ ವ್ಯಾಘ್ರ ಸ ಕರುವ್ಯ ಭಜಸ್ವಮಾಂ ತ್ಯಾಗ ಕಾಮಯಮಾನಾನಾಂ ಸ್ತ್ರೀಣಾಂ ಸದ್ಭಿರ್ವಿಗರ್ಹಿತಃ. ಬಹಳ ಸುಂದರವಾದ ಮಾತನ್ನು ಹೇಳ್ತಾನೆ. ಕುರುಕುಲದಲ್ಲಿ ಹುಟ್ಟಿರತಕ್ಕಂತಹ ಮಹಾನುಭಾವನೆ ಗಂಗಾದೇವಿ ಹೇಳ್ತಾ ಇದ್ದಾಳೆ, ಕುರುಶ್ರೇಷ್ಠ, ನೀನು ಮಹಾ ಅತ್ಯದ್ಭುತ ಮಹಾದ ಮಹಾಪರಾಕ್ರಮಿ, ಅತ್ಯದ್ಭುತವಾಗಿರತಕ್ಕಂತಹ ದಾನವೀರ ಶೂರಕರ್ಣನ ದಾನವೀರ ಶೂರನಾಗಿದ್ದಿ ನೀನು. ನಾನು ನಿನ್ನನ್ನ ಕಾಮದಿಂದ ಬಯಸ್ತಾ ಇದ್ದೇನೆ, ನಿನ್ನನ್ನ ಸೇರಬೇಕು ಅಂತ ಇಚ್ಛೆ ಪಟ್ಟಿದ್ದೇನೆ, ನಾನು ನಿನ್ನ ಮಡದಿಯಾಗಬೇಕು ಅಂತ ನನ್ನ ಆಸೆ ಇದೆ.
ಆದ್ದರಿಂದಾಗಿ ಸ್ತ್ರೀಯಾಗಿ ಕಾಮದಿಂದ ಬಂದಿರುವಂತಹ ನನ್ನನ್ನು ದಯವಿಟ್ಟು ತಿರಸ್ಕಾರವನ್ನು ಮಾಡ್ಲಿಕ್ಕೆ ಹೋಗಬೇಡ, ನನ್ನ ಜೊತೆಗೆ ನೀನು ವಿವಾಹವನ್ನು ಮಾಡಿಕೋ, ನನ್ನನ್ನು ಹೆಂಡತಿಯನ್ನಾಗಿ ಸ್ವೀಕಾರವನ್ನು ಮಾಡು ಅಂತ ಹೇಳ್ತಾನೆ. ಇಷ್ಟೆಲ್ಲ ಹೇಳಿ ಆದ ಮೇಲೆ ನಹಂ ಕಾಮಸ್ಥಿರಂ ಭದ್ರೆ ಗಚ್ಚೈರಂ ವರ ವರ್ಣನಿ, ಪ್ರತೀಪರಾಜನು ಹೇಳುವಂತಹ ಮಾತು ನೋಡಿ. ಮೊದಲೇನೆ ಸುಂದರಳಾಗಿರತಕ್ಕಂತಹ ಸ್ತ್ರೀ, ಅದರಲ್ಲಿಯೂ ದೇವಲೋಕದಿಂದ ದೇವತೆಗಳಂತೆ ಕಾಣುವಂತಹ ಹೆಣ್ಣು ಮಗಳು, ಅವಳ ಅವಳಾಗಿಯೇನೆ ಕೇಳಿ ಬಂದಿದ್ದಾಳೆ, ಒಲಿದು ಬ ಒಲಿದು ಬಂದಿದ್ದಾಳೆ, ನನ್ನನ್ನು ನೀನು ವಿವಾಹ ಮಾಡಿಕೋ, ನನ್ನನ್ನು ನೀನು ಸೇರು ಅಂತಂತ ಹೇಳಿ. ಇಷ್ಟು ಕಾಮದಿಂದ ಕೂಡಿದ ಅಷ್ಟೇ ಸೇರಬೇಕು ಅಂತ ಬೇಡಿಕೊಂಡ ಆ ಹೆಣ್ಣನ್ನ ತಿರಸ್ಕಾರ ಮಾಡ್ತಾನೆ. ಹೇಗೆ ತಿರಸ್ಕಾರ ಮಾಡ್ತಾನೆ? ಮಂಗಳ ಸ್ವರೂಪಿಯೇ, ಕಾಮದಿಂದ ಇವತ್ತಿನವರೆಗೆ ನಾನು ಯಾವ ಹೆಣ್ಣನ್ನು ಕೂಡ ಪರ ಸ್ತ್ರೀಯನ್ನ ಸೇರಿದವ ವ್ಯಕ್ತಿ ಅಲ್ಲ ನಾನು. ನೀನು ನೋಡಿದರೆ ಕಲ್ಯಾಣಿಯಂತೆ ಕಾಣ್ತಾ ಇದ್ದಿ, ಅಷ್ಟೇ ಅಲ್ಲ ಜೊತೆ ಜೊತೆಗೆ ಕ್ಷತ್ರಿಯಳು ಆಗದೇ ಇರತಕ್ಕಂಥವಳು. ಅಂದ್ರೆ ಎರಡು ಕಾರಣಗಳನ್ನು ಕೊಡ್ತಾನೆ ಅವನು. ನೀನು ಕ್ಷತ್ರಿಯ ಅಲ್ಲ, ಆದ್ದರಿಂದಾಗಿ ನಾನು ನಿನ್ನ ಜೊತೆಗೆ ಸೇರೋದು ಯೋಗ್ಯವಲ್ಲ, ಒಂದನೇದ್ದು. ಎರಡನೇದ್ದು ಇನ್ನೊಂದೇನು ಅಂತಂತಂದ್ರೆ, ಕಾಮದಿಂದ ಕೂಡಿದ ಯಾವ ಸ್ತ್ರೀ ಇದ್ದರೂ ಕೂಡ ನಾನು ಅವರ ಜೊತೆಗೆ ಸೇರುವಂಥ ವ್ಯಕ್ತಿಯೂ ಅಲ್ಲ. ನಾನು ಧರ್ಮದಿಂದ ಇದ್ದೇನೆ, ಧರ್ಮದಿಂದ ಅನು ಧರ್ಮವನ್ನು ಅನುಷ್ಠಾನವನ್ನು ಮಾಡುವಂಥವನು. ಆದ್ದರಿಂದಾಗಿ ನನ್ನ ಮಡದಿಯನ್ನು ಬಿಟ್ಟು ಬೇರೆಯವರನ್ನ ಸೇರೋದಿಲ್ಲ ಅಂತನ್ನುವ ಅಭಿಪ್ರಾಯದಲ್ಲಿ ಸೂಚಿತವಾಯಿತು. ಹೀಗೆ ಗಂಗಾದೇವಿಯನ್ನ ಪಕ್ಕದಲ್ಲಿ ಅರ್ಥಾತ್ ಅವಳ ಮಾತನ್ನ ಬೇಡ ಅಂತ ತಿರಸ್ಕಾರ ಮಾಡಿದ ಪ್ರದೀಪ ಮಹಾರಾಜನಿಗೆ ಗಂಗಾದೇವಿ ಹೇಳ್ತಾಳೆ, ನಾಶ್ರಯೇದಸ್ಮಿನ್ ನಾಗಾಭ್ಯಾಂ ನಭಕ್ತಾಭ್ಯಾಂ ಕಥಂಚನ. ಯಾಕೆ ನನ್ನನ್ನೇಕ್ ಬೇಡ ಬೇಡ ಅಂತ ಇದ್ದಿ ನೀನು? ನನ್ನಲ್ಲೇನಂತಹ ಕೊರತೆ ಇದೆ? ನಾನೇನು ನೀಚಳಲ್ಲ, ನಾನೇನು ಅಧರ್ಮಿಷ್ಠಳಲ್ಲ, ನಾನೇನು ನಿನ್ನನ್ನು ಹೊಂದುವುದಕ್ಕಾಗಿ ನಿನ್ನನ್ನು ಗಂಡನನ್ನು ಸ್ವೀಕಾರ ಮಾಡುವುದಕ್ಕಾಗಿ ಅಯೋಗ್ಯವಂತಳೇನೋ ಅಲ್ಲ, ನಾನು ನಿಂದನೀಯನೂ ಅಲ್ಲ. ಅಷ್ಟೇ ಅಲ್ಲದೇನೆ ಕಾಮದಿಂದ ಬಂದವಳನ್ನು ತಿರಸ್ಕಾರ ಮಾಡಬಾರದು ಅಂತನ್ನುವುದನ್ನು ಮಹಾಭಾರತ ರಾಜ ಆ ಮಹಾಭಾರತ ಹೇಳುತ್ತೆ. ಅದರಲ್ಲಿಯೂ ಕೂಡ ನಾನು ಬಂದು ಕೇಳ್ತಾ ಇದ್ದೇನೆ, ಸರ್ವಥಾ ನೀನು ಬಿಡೋದು ಸರಿಯಲ್ಲ. ಹೀಗಾಗಿ ತನ್ನದೇ ಆದ ಮಾತುಗಳನ್ನು ಮಹಾರಾಜನ ಮುಂದೆ ಬೇಡಿಕೊಂಡಾಗ ಇಟ್ಟಾಗ ಪ್ರತೀಪ ಮಹಾರಾಜರು ಮತ್ತೆ ಹೇಳ್ತಾರೆ, ಯದ್ಯಪಿ ಸಮಾಯೇತ್ಮೇ ತತ್ವ ಯನ್ಮಾಂ ಚೋದಯಸಿ ಪ್ರಭೆ. ಯದ್ಯಪಿ ಒಂದೇನು ನೀನು ಬಂದಿ ನೋಡು, ಅಷ್ಟು ದೂರದಿಂದ ಬಂದು ನನ್ನ ಬಲ ತೊಡೆಯ ಮೇಲೆ ಕೂಡುವಕ್ಕಿಂತಲೂ ಕೂಡ ಎಡತೊಡೆಯ ಮೇಲೆ ಕೂತುಕೊಂಡು ಈ ಮಾತನ್ನು ಕೇಳಿದ್ದಿ ಅಂದ್ರೆ ನಾನು ಮಾಡಬಹುದಾಗಿತ್ತು. ಏನೋ ಒಂದು ಪ್ರಸಂಗದಲ್ಲಿ ನಾನು ನಿನ್ನನ್ನ ಮದುವೆಯನ್ನು ಮಾಡಿಕೊಳ್ಳಬಹುದಾಗಿತ್ತು. ಆದ್ರೆ ಬಡ ಬಲ ತೊಡೆ ಯಾವಾಗಲೂ ಕೂಡ ಮಗಳು ಹಾಗೂ ಸೊಸೆಯ ಸ್ಥಾನ ಅದು. ಎಡ ತೊಡೆ ಪುರುಷನ ಎಡತೊಡೆ ಹೆಂಡತಿಯನ್ನು ಕೂಡಿಸಿಕೊಳ್ಳುವ ಸ್ಥಾನ. ಪುರುಷನ ಬಲಭಾಗದ ತೊಡೆ ಭಾಗ ಏನಿದೆ ನೋಡಿ, ಅದು ತನ್ನ ಮಗಳು ಅಥವಾ ತನ್ನ ಸೊಸೆಯನ್ನ ತಾನು ಕೂಡಿಸಿಕೊಳ್ಳುವಂತಹ ಸ್ಥಾನ. ಆದ್ದರಿಂದಾಗಿ ನೀನು ನನ್ನ ಬಲತೊಡೆಯ ಮೇಲೆ ಕೂತದ್ದಕ್ಕಾಗಿ ಅಥವಾ ಸೊಸೆಯಾಗಲಿಕ್ಕೆ ಯೋಗ್ಯಳಾಗಿದ್ದಿ. ಆದ್ರೆ ಶಾಸ್ತ್ರದ ಮರ್ಯಾದೆ ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತೇನೆ. ಅನ್ಯಥಾ ಪ್ರತೀಪಂ ಮಾಂ ಕ್ಷೀಯಮಾನಂ ಧರ್ಮ ವಿಶ್ ಧರ್ಮ ವಿಪ್ಲವ. ಧರ್ಮ ನಾಶ ಆಗದೇ ಇದ್ದಂತೆ, ಅಧರ್ಮ ಆಗದೇ ಇದ್ದಂತೆ, ಶಾಸ್ತ್ರದ ವಿರುದ್ಧ ಆಗದೇ ಇದ್ದಂತೆ ನಾನು ನಿನಗೆ ಸೂಕ್ತವಾದ ರೀತಿಯಲ್ಲಿ ನಿನಗೆ ಒಳ್ಳೆ ಅತ್ಯುತ್ತಮವಾದ ಆ ನಿನ್ನ ಆಸೆ ಏನಿದೆ ನೋಡೋದನ್ನು ಪೂರ್ಣ ಮಾಡ್ತೇನೆ, ಕಾಳಜಿ ಮಾಡ್ಲಿಕ್ಕೆ ಹೋಗಬೇಡ. ಅತ್ಯುತ್ತಮವಾದ ಧರ್ಮದ ರೀತಿಯಲ್ಲಿ ನಿನ್ನ ಆಸೆಯನ್ನು ಪೂರ್ಣವನ್ನು ಮಾಡ್ತೇನೆ. ನಾನು ಹೇಳಿದ್ದನ್ನು ಕೇಳ್ತೀಯ? ಹಾಗಾದ್ರೆ ಏನು ಹೇಳ್ತಾಳೆ? ಸಸ್ಯೋರ್ವಾ ಭಾಗಸ್ತ್ವಂ ಸಮ್ಯಕ್ ವಿವರ್ಷಿತಃ. ನೀನು ಎಡತೊಡೆಯ ಮೇಲೆ, ಅದು ಪತ್ನಿಯ ಭಾಗ, ನೀನು ಸೊಸೆ ತೊಡೆಯ ಮೇಲೆ ಕೂತುಕೊಂಡಿದ್ದಿ, ಆದ್ದರಿಂದಾಗಿ ನೀನು ನನ್ನ ಸೊಸೆಯಾಗು ಹೇಳ್ತಾಳೆ. ಶುಶ್ವಾಮೇ ಭವ ಕಲ್ಯಾಣಿ ಪುತ್ರಾರ್ಥಂ ತ್ವಾಂ ವೃಣೋನ್ಮ್ಯಹಂ. ನಾನು ನಿನ್ ನನ್ನ ಮಗನು, ಇನ್ನೂ ಕೂಡ ನೋಡ್ರಿ, ಪ್ರದೀಪ ಮಹಾರಾಜನಿಗೆ ಮಗನೇ ಹುಟ್ಟಿಲ್ಲ. ಮಗ ಹುಟ್ಟದೇ ಇರುವಾಗನೇನೆ ಮಗನಿಗೆ ನನ್ನ ಮಗನ ಮಗ ಹುಟ್ಟುತ್ತಾನೆ, ಆ ಮಗನನ್ನ ನೀನು ಮದುವೆ ಮಾಡಿಕೋ ಅಂತ ಆಗಲೇ ಮಾತು ಕೊಡ್ತಾ ಇದ್ದಾನೆ. ನೀನು ನನ್ನ ಸೊಸೆಯಾಗಿ ಬಾ ಮುಂದೆ, ಇಲ್ಲಂತನ್ನೋದಿಲ್ಲ ಅಂತ ಈ ರೀತಿಯಾಗಿ ಪತ್ನಿಯ ಪತ್ನಿ ನೀನು ಸೊಸೆ ಸ್ಥಾನದಲ್ಲಿ ಕೂತದ್ದಕ್ಕಾಗಿ ಸೊಸೆ ಸೊಸೆಯ ಸ್ಥಾನವನ್ನು ಕೊಡ್ತೇನೆ, ಮಗ ಹುಟ್ಟಿದ ಮೇಲೆ ಮಗನನ್ನು ನೀನು ಮದುವೆಯನ್ನು ಅವಶ್ಯವಾಗಿ ನೀನು ಮಾಡಿಕೊ. ಆ ಸಂದರ್ಭದಲ್ಲಿ ಪ್ರದೀಪ ಮಹಾರಾಜರು ಈ ಮಾತನ್ನು ಹೇಳಿದಾಗ ಗಂಗಾದೇವಿ ಹೇಳ್ತಾಳೆ, ಆಗ್ಲಿ ಅಂತೆ ನಾನು ಮಾಡ್ತೇನೆ, ಇಲ್ಲಂತನ್ನೋದಿಲ್ಲ, ನೀನು ಹೇಳಿದಂತೆ ನಾನು ಮಾಡ್ತೇನೆ, ಇಲ್ಲ ಅಂತ ಅನ್ನೋದಿಲ್ಲ. ವಿಶೇಷವಾಗಿ ಹೇಳ್ತಾರೆ, ನೀನು ಹೇಳಿದ ಹಾಗೆ ನಾನು ವಿಶೇಷವಾಗಿ ಅದನ್ನು ನಾನು ಮದುವೆಯನ್ನ ಮಾಡಿಕೊಳ್ತೇನೆ, ಮದುವೆಯನ್ನ ಮಾಡಿಕೊಳ್ತೇನೆ. ಆದರೆ ನನ್ನೊಂದು ಷರತ್ತು, ಆ ಷರತ್ತನ್ನ ಅನುಕರಣೆ ಮಾಡಿದರೆ ಮಾತ್ರ ನಿನ್ನ ಮದುವೆಯ ನಿನ್ನ ಮಗನನ್ನ ಮದುವೆ ಮಾಡಿಕೊಳ್ಳಿಕ್ಕೆ ನಾನು ಒಪ್ತೇನೆ. ಏನು ಅಂತಂದ್ರೆ ಹೇಳ್ತಾಳೆ, ಪೃಥಿವ್ಯಾಂ ಪಾರ್ಥಿವಾಯೇ ಚ ತೇಷಾಂ ಯೂಯಂ ವರ ಗುಣೈಹಿ ನಹಿ ವಯಾಶಕ್ತ್ಯ ವಂತುಂ ವರ್ಷ ಶತೈರಪಿ. ಭೂಮಿ ಎಷ್ಟು ಜನ ರಾಜರಿದ್ದಾರೋ, ಪ್ರದೀಪ ರಾಜನನ್ನ ಗಂಗಾದೇವಿ ವರ್ಣನೆ ಮಾಡ್ತಾಳೆ. ಭೂಮಿಯಲ್ಲಿ ಎಷ್ಟು ಜನ ರಾಜರಿದ್ದಾರೆ ನೋಡು, ಎಲ್ಲಾ ರಾಜರನ್ನೂ ಕೂಡ, ಎಲ್ಲ ವಿಧವಾದ ರಾಜರನ್ನ ಸೇರಿಸಿಕೊಂಡು ಎಲ್ಲರನ್ನೂ ಕೂಡ ಗುಣಗಳಿಂದ ಶ್ರೇಷ್ಠರಾಗಿದ್ದಾರೆ. ಆ ಎಲ್ಲಾ ರಾಜರಲ್ಲಿ ಇರತಕ್ಕಂತಹ ಎಲ್ಲಾ ಗುಣಗಳು ಕೂಡ, ಎಲ್ಲಾ ಗುಣಗಳು ಕೂಡ ನಿನ್ನ ಭಾರಿ ಉತ್ತಮೋತ್ತಮನಾಗಿರತಕ್ಕಂತಹ ಮಹಾ ವ್ಯಕ್ತಿಯನ್ನು ಹೊಂದಿದ್ದಿ ನೀನು. ನೂರು ವರ್ಷಗಳವರೆಗೂ ಕೂಡ ನಿನ್ನ ಮಹಿಮೆಯನ್ನ, ನಿನ್ನ ಮಯ ನಿನ್ನ ಗುಣಗಳನ್ನ ವರ್ಣನೆ ಮಾಡಿದ್ರೆ ವರ್ಣನೆ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಗುಣಗಳಿಂದ, ಅರ್ಥಾತ್ ಅಷ್ಟು ಮಹಿಮೆಗಳಿಂದ ಕೂಡಿಕೊಂಡಿರತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿದ ವ್ಯಕ್ತಿ ನೀನಾಗಿದ್ದಿ. ಪ್ರದೀಪ ಮಹಾರಾಜನಿಗೆ ಗಂಗಾದೇವಿ ಹೇಳ್ತಕ್ಕಂತಹ ಮಾತು, ಗುಣಾನ ಹಿಮಯಾ ಶಕ್ತ್ಯ ತುಂ ವರ್ಷ ಶತೈರಪಿ. ನನ್ನಿಂದಲೂ ಕೂಡ ನೂರು ವರ್ಷಗಳ ಕಾಲದವರೆಗೆ ಸತತವಾಗಿ ಸತತವಾಗಿ ಅದನ್ನು ವರ್ಣನೆಯನ್ನು ಮಾಡಿದರೆ ಪರಿಪೂರ್ಣವಾಗಿ ಹೇಳಲಿಕ್ಕೆ ಸರ್ವಥಾ ಸಾಧ್ಯವಿಲ್ಲ.
ಸರ್ವಥಾ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ನಿನಗೆ ನಾನು ನಿನಗೆ ತಿಳಿಸಿಕೊಡ್ತೇನೆ ಅಮ್ಮ ತಾಯಿ, ಆದ್ದರಿಂದಾಗಿ ನನ್ನ ಮಗನನ್ನ ನೀನು ಮದುವೆಯಾಗು ಅಂತ ಹೇಳಿದಾಗ ಗಂಗಾದೇವಿ ಹೇಳ್ತಾ ಇದ್ದಾಳೆ, ನಂದ ಕೆಲವೊಂದು ನಾಲ್ಕು ಷರತ್ತುಗಳಿದೆ. ಏನು ಅಂತಂದ್ರೆ, ಅವನು ನನ್ನ ಸ್ವರೂಪವನ್ನಾಗ್ಲಿ ನೀನು ಯಾರು ಅಂತನ್ನುವುದನ್ನ ತನಿಖೆ ಮಾಡಬಾರದು, ಒಂದನೇದು. ಅಷ್ಟೇ ಅಲ್ಲದೇನೆ ನನ್ನ ಕುಲವನ್ನ ಏನು ಅಂತನ್ನೋದನ್ನ ಕುಲವನ್ನ ಏನು ಅಂತ ಕೇಳಲಿಕ್ಕೆ ಹೋಗಬಾರದು. ಅಷ್ಟೇ ಅಲ್ಲದೇನೆ ವಿಚಾರವಾಗಲಿ ಆಚಾರವನ್ನಾಗಲಿ ಯಾವುದೇ ವಿಚಾರವನ್ನಾಗಲಿ, ನಾನು ಮಾಡುವ ಆಚಾರವನ್ನು ಯಾಕೆ ಹೀಗೆ ಆಚಾರವನ್ನು ಮಾಡ್ತಾ ಇದ್ದಿ, ಇದು ಆಚಾರ ಸರಿಯಾದದ್ದಲ್ಲ ಅಂತ ನನಗೆ ಹೇಳಬಾರದು. ನನ್ನ ವಿಚಾರಕ್ಕೆ ವಿರುದ್ಧವಾದ ವಿಚಾರವನ್ನು ಅವನು ಮಾಡಬಾರದು. ನನ್ನ ವಿಚಾರವನ್ನು ನಾನು ನನಗೆ ತಕ್ಕ ನನ್ನ ಮನಸ್ಸಿಗೆ ತಕ್ಕಂತೆ ವಿಚಾರವನ್ನು ಮಾಡುವನು ಅದನ್ನು ವಿರೋಧನೂ ಮಾಡಬಾರದು. ಅಷ್ಟೇ ಅಲ್ಲದೇನೆ ಹೀಗೆ ಯಾಕಿದ್ದಿ, ಹೀಗೆ ಯಾಕಿರಬಾರದು ನೀನು, ಹೀಗೆ ಯಾಕೆ ವಾಸವಾಗಿದ್ದಿ, ಇದು ಸರಿ ಇದು ತಪ್ಪು ಅಂತ ಇದ್ಯಾವುದ ನಿರ್ಬಂಧವನ್ನು ಹಾಕಬಾರದು. ಈ ತರಹ ನನ್ನೆಲ್ಲ ನಿರ್ಬಂಧಗಳಿಗೆ ಒಪ್ಪಿಕೊಳ್ಳುವುದಾಗಿದ್ದರೆ ನಾನು ನಿನ್ನನ್ನ ನಿನ್ನ ಮಗನ ಮದುವೆಯನ್ನು ಮಾಡಿಕೊಳ್ತೇನೆ ಅಂತ ಹೇಳಿ. ನೋಡ್ರಿ, ಈಗಿನ ಕಾಲದಲ್ಲಿ ವಿಶೇಷವಾಗಿ ಈ ತರದ ನಾನಾ ಷರತ್ತುಗಳನ್ನು ಹಾಕಿದ್ರೆ ಅಯ್ಯೋ ಅವಳನ್ನ ಮದುವೆ ಆಗೋದಾ, ಸರ್ವಥಾ ಸಾಧ್ಯ ಇಲ್ಲ ಬಿಡಿ, ಇಷ್ಟು ಕಷ್ಟವಾದ ಕಠಿಣವಾದ ಪ್ರಸಂಗದಲ್ಲಿ ಮದುವೆಯನ್ನು ಆಗೋದು ಕಷ್ಟ, ಅದಕ್ಕೆ ಬೇಡ ಅಂತ ನಾನು ಹಿಂದಕ್ಕೆ ಸರದೆ ಅಂತ ಉತ್ತರವನ್ನು ಕೊಟ್ಟು ಬಿಡ್ತೇನೆ ಇವತ್ತಿನ ಕಾಲದಲ್ಲಿ. ಆದ್ರೆ ಆಗಿನ ಕಾಲದಲ್ಲಿ ಹೇಗಿತ್ತು ಅಂತಂದ್ರೆ ವಿಶೇಷವಾಗಿ ಹೇಳ್ತಾರೆ, ಅತ್ಯದ್ಭುತವಾಗಿರತಕ್ಕಂಥದ್ದು, ಸತ್ಯಕ್ಕೆ ಪ್ರಾಶಸ್ತ್ಯ, ಸತ್ಯದಿಂದ ನಡೆದುಕೊಳ್ಳುವಂತಹದ್ದು, ಸತ್ಯದಿಂದ ನಿಷ್ಠೆಯಿಂದ ಇರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಹೇಳ್ತಾ ಹೇಳ್ತಾ ಹೋಗಬೇಕಾದ್ರೆ ವಿಶೇಷವಾಗಿ ಆ ಸತ್ಯವನ್ನು ಉಳಿಸಿಕೊಳ್ಳಬೇಕು, ತಾನು ಮಾತನಾಡಿದ್ದು ಆ ಯಥಾರ್ಥವಾಗಿ ಆಗಬೇಕು, ಸುಳ್ಳು ಮಾತನಾಡುವ ವ್ಯಕ್ತಿಯಲ್ಲ ಅಂತನ್ನೋದನ್ನ ಸತ್ಯ ಪ್ರತಿಜ್ಞನಾದ ಪ್ರತೀಪ ಮಹಾರಾಜನಂತಾನೆ. ನೋಡಿ, ಇಂತಹ ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡು ಆಗ್ಲಿ ಅಮ್ಮ, ಅವಶ್ಯವಾಗಿ ಆಗಲಿ, ಹಾಗೆ ಆಗಲಿ, ಹಾಗೆ ಆಗಲಿ, ಏನೂ ಚಿಂತೆಯನ್ನು ಮಾಡ್ಲಿಕ್ಕೆ ಹೋಗಬೇಡ, ನೀನು ಹೇಳಿದ ಹಾಗೆ ಅವನ ಇರ್ತಾನೆ ಅಂತ ಇಷ್ಟು ಪ್ರದೀಪ ಮಹಾರಾಜನು ಹೇಳುವುದೇ ತಡ, ತಕ್ಷಣದಲ್ಲಿ ಅಂತರ್ಧಾನನಾಗಿ ಹೋಗೇ ಬಿಟ್ಲವಳು. ಅಂತರ್ಧಾನನಾಗಿ ಹೋಗಿ ಹೋಗಿ ಬಿಟ್ಟಿದ್ದಾಳೆ ಈ ತರಹ. ಅದಾದ ಮೇಲೆ ಮುಂದೆ ತಪಸ್ತೇಪೆ ಸುತಸ್ಯಾರ್ಥೆ ಸಭಾರ್ಯ ಕುರು ನಂದನಂ ಪ್ರತೀಪಸ್ತು ಭಾರ್ಯಾಜಾಂ ಗರ್ಭ ಶ್ರೀಮಾನ್ ಅಜಾಯತ. ನೋಡ್ರಿ, ಒಂದು ಸಂತಾನವನ್ನ ಪಡೆಯಬೇಕಾದ್ರೆ ಸಾಧನೆ ಇಲ್ಲದೆ ಸಂಧಾ ಸಂತಾನವನ್ನು ಪಡೆಯುವಂತೆ ಇಲ್ಲ, ಪುಣ್ಯವನ್ನು ಗಳಿಸದೆ ಸಂತಾನವನ್ನು ಪಡೆಯುವಂತೆ ಇಲ್ಲ. ಪುಣ್ಯವನ್ನು ಗಳಿಸದೆ ಸಂತಾನವನ್ನು ಪಡೆದ್ವಿ ಅಂತಂದ್ರೆ ಹುಟ್ಟುವ ಸಂತಾನ ಅವಿವೇಕಿ ಅಥವಾ ಅಥವಾ ವಿಕಾರವನ್ನು ಹೊಂದಿರುವಂತಹದ್ದು, ನಾಸ್ತಿಕತಮನಾಗಿರತಕ್ಕಂಥವನು, ದೇವರನ್ನ ನಂಬದೇ ಇರತಕ್ಕಂಥವನು, ಅಥವಾ ಅನೇಕ ವಿಧವಾಗಿರತಕ್ಕಂತಹ ತೊಂದರೆಗಳಿಂದ ಕೂಡಿಕೊಂಡು ಅಥವಾ ಪಾಪಿಷ್ಠನಾದ ಮಗು ಹುಟ್ಟುತ್ತಾನೆ. ಪುಣ್ಯವನ್ನು ಗಳಿಸಿ ಆ ಪುಣ್ಯದ ಪ್ರಭಾವದಿಂದಾಗಿ ಅತ್ಯಂತ ಸದ್ವಿಚಾರ ಸಂಪನ್ನನು, ಗುಣವಂತನಾಗಿರತಕ್ಕಂತಹ, ರೂಪವಂತನಾದ, ವಿದ್ಯಾವಂತನಾದ, ಆಚಾರವಂತನಾದ ಮಗನನ್ನು ಪಡಿಲಿಕ್ಕೆ ಸಾಧ್ಯ. ಇದು ಪುರಾಣದ ಯಾವುದೇ ಭಾಗದಲ್ಲಿ ನೋಡಿ, ಯಾವುದೇ ಒಂದು ವಿಶೇಷವಾದ ಸಂತಾನವನ್ನು ಪಡಿತಾ ಇರಬೇಕಾದಾಗ ಸ್ತ್ರೀ ಪುರುಷರು ವಿಶಿಷ್ಟವಾದ ಸಾಧನೆಯನ್ನ ಮಾಡಿಕೊಂಡು ಪುಣ್ಯವನ್ನು ಗಳಿಸಿಕೊಂಡು ಆಮೇಲೆ ಮಕ್ಕಳನ್ನು ಪಡಿತಾರೆ. ಆ ಪುಣ್ಯವನ್ನು ಗಳಿಸಿದ ಹ್ಮ್ ಸಂತಾನ ಏನಿದೆ ನೋಡ್ರಿ, ಅದ್ವಿತೀಯವಾದ ಸಂತಾನ, ಅಪರೂಪವಾದ ಸಂತಾನ, ಆ ಸದಾಚಾರ ಸಂಪನ್ನನಾದ ಸಂತಾನ ಆಗುತ್ತೆ. ಇದು ಪುರಾಣಗಳಲ್ಲಿ ಅನೇಕ ಕಡೆಗೆ ಕೇಳಲಿಕ್ಕೆ ಸಿಗುತ್ತೆ. ಆದ್ದರಿಂದಾಗಿ ಇವತ್ತಿನ ಸಮಾಜಕ್ಕೂ ಕೂಡ ಪ್ರಾಚೀನದರಲ್ಲಿ ಹಿರಿಯರು ನಡೆದುಕೊಂಡದ್ದು ಮಾದರಿಯಾಗಬೇಕು. ಆ ತರಹ ಕೇವಲ ಸಂತಾನ ಭೋಗಕ್ಕಾಗಿ ವಿವಾಹವನ್ನು ಮಾಡಿಕೊಳ್ಳುವುದಲ್ಲ, ಸಾಧನೆಗಾಗಿಯೂ ವಿವಾಹ, ಅಷ್ಟೇ ಅಲ್ಲದೆ ಅತಿಥಿ ಸತ್ಕಾರಕ್ಕಾಗಿ ವಿವಾಹ, ಜೊತೆಗೆ ಸಂತಾನ ಪಡೆಯುವುದಕ್ಕಾಗಿ ವಿವಾಹ, ಅನೇಕ ಕಾರಣಗಳಿದೆ. ಅದ್ ಅದರಿಂದಾಗಿ ತಾನು ತನ್ನ ಉತ್ತಮ ಸಂತಾನವನ್ನು ಪಡೆಯಬೇಕು ಅಂತನ್ನೋದಕ್ಕಾಗಿ ತನ್ನ ಹೆಂಡತಿಯಾಗಿರತಕ್ಕಂಥವಳನ್ನ ಕರೆದುಕೊಂಡು ಹೋಗಿ ವಿಶೇಷವಾದ ಜೊತೆಯಲ್ಲಿ ಸೇರಿಕೊಂಡು ಇಬ್ಬರೂ ಸೇರಿಕೊಂಡು ತಪಸ್ಸನ್ನಾಚರಣೆಯನ್ನು ಮಾಡ್ತಾರೆ. ತಪಸ್ಸನ್ನಾಚರಣೆಯನ್ನು ಮಾಡಿ ಆದ ಮೇಲೆ ಅವಳಿಗೆ ವಿಶೇಷವಾದ ಫಲ ಸೂಚನೆಯಾಗತ್ತೆ, ದೇವರ ಅನುಗ್ರಹ ಆಗತ್ತೆ. ಬಂದಾದ ಮೇಲೆ ಗರ್ಭವತಿಯಾಗ್ತಾಳೆ. ಗರ್ಭವತಿಯಾಗಿ ವಿಶೇಷವಾಗಿ ನವಮಾಸಗಳು ತುಂಬಿ ಹೋಗುತ್ತೆ. ತಂಬು ತುಂಬಿ ಹೋದಾಗ ಇದೆಲ್ಲ ಮಕ್ಕಳನ್ನು ಪಡೆದದ್ದೇನೆ ಪ್ರದೀಪ ಮಹಾರಾಜರು ವೃದ್ಧಾಪ್ಯದಲ್ಲಿ ಕೊನೆ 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 ಕಾಲದಲ್ಲಿ ದೈವ ಆಗ ಪರಮಾತ್ಮನ ಅನುಗ್ರಹದಿಂದ ಅವರಿಗೆ ಸಂತಾನ ಆಗುವಂತೆ ಆಯಿತು. ವಿಶೇಷವಾಗಿ ಸಂತಾನವೂ ಕೂಡ ಆಗತ್ತೆ. ಸಂತಾನವೆಲ್ಲ ಆದ ಮೇಲೆ ನಾಮಕರ್ಮಂ ವಿಪ್ರಾಸ್ತುಹು, ಬ್ರಾಹ್ಮಣರನ್ನು ಕರೆಸ್ತಾನೆ. ಬ್ರಾಹ್ಮಣರನ್ನು ಕರೆಸಿ ಜಾತಕರ್ಮ, ನಾಮಕರಣ, ವೇದೋಕ್ತವಾಗಿರತಕ್ಕಂತಹ ಆಶೀರ್ವಾದ, ಈ ಆಶೀರ್ವಾದವನ್ನು ಮಾಡಿಸ್ತಾನೆ. ಇದು ಅತ್ಯಂತ ಸತ್ಯವಾಗಿರತಕ್ಕಂತಹದ್ದು. ಈಗಿನ ಕಾಲದಲ್ಲಿ ಏನೇ ನಾವು ಧರ್ಮದ ಆಚರಣೆಯನ್ನು ಮಾಡ್ತಾ ಇರಬೇಕಾದಾಗೆ ಎಲ್ಲಾ ಧರ್ಮಗಳ ಹಿನ್ನೆ ಹಿನ್ನೆಲೆಯಲ್ಲಿ ವಿಶಿಷ್ಟವಾಗಿರದ ರೀತಿಯಿಂದಾಗಿ ಆ ಬ್ರಾಹ್ಮಣರ ಆಶೀರ್ವಾದ ಪೂರ್ಣವಾಗಬೇಕು. ಕಾರಣ ಬ್ರಾಹ್ಮಣರ ಆಶೀರ್ವಾದದಿಂದಲೇ ಎಲ್ಲವೂ ಸಿಗುವಂತಹದ್ದು. ಆದ್ದರಿಂದಾಗಿ ವೇದೋಕ್ತವಾಗಿರತಕ್ಕಂತಹ ಆಶೀರ್ವಾದವನ್ನ ಬ್ರಾಹ್ಮಣರಿಂದ ಮಾಡಿಸ್ತಾರೆ. ಇವನಿಗೆ ಅತ್ಯಂತ ವಿದ್ಯಾವಂತನಾಗ್ಲಿ, ಧನುರ್ವಂತನಾಗ್ಲಿ, ಅಥವಾ ಧನವಂತನಾಗ್ಲಿ, ಧರ್ಮಿಷ್ಠನಾಗ್ಲಿ ಅಂತ ಹೇಳಿ ನಾನಾ ರೀತಿಯಿಂದ ಆಶೀರ್ವಾದವನ್ನು ಮಾಡ್ತಾರೆ. ಮುಂದನು ಅವನಿಗೆ ಶಂತನು ಶಂತನು ಅಂತ ಆಶೀರ್ವಾದ ಮಾಡ್ತಾರೆ, ನಾಮಕರಣವನ್ನು ಮಾಡಿರ್ತಾರೆ. ಆ ಶಂತನು ಮಹಾರಾಜನೇನಿದ್ದಾನೆ ನೋಡಿ, ಹೇಳ್ತಾರೆ ಬಹಳ ಅತ್ಯದ್ಭುತವಾಗಿ ಲೋಕಧಾರ್ಮಿಕ, ಮಹಾಧಾರ್ಮಿಕವಂತನಾಗ್ತಾನೆ, ಧನುರ್ವಿದ್ಯಾ ಪಾರಂಗತನಾಗ್ತಾನೆ, ವೇದ ವಿದ್ಯೆಯನ್ನ ಕಲಿತ ಕಲಿತುಕೊಂಡಿರತಕ್ಕಂತಹ ವ್ಯಕ್ತಿಯಾಗ್ತಾನೆ. ಅವನು ಯೌವನಂ ಚಾಪಿ ಸಂಪ್ರಾಪ್ತಂ ಕುಮಾರೋ ವದತಾಂ ವರ.
ಅನೇಕ ಗುಣಗಳನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಆಗ್ತಾನೆ ಶಂತನು ಮಹಾರಾಜ. ಮತ್ತೇನಂತಂದ್ರೆ ವದತಾಂಬರ, ವದತಾಂಬರ ಅಂದ್ರೆ ಮಾತನಾಡುವ ಕೌಶಲ ಇರತ್ತಂತೆ. ಇನ್ನೊಂದು ಹೇಗೆ ಅಂದ್ರೆ, ಕೆಲವು ಜನರು ಮಾತನಾಡ್ತಾ ಇರ್ತಾರೆ, ಮಾತನಾಡೋದನ್ನ ಕೇಳಬೇಕು ಅಂತ ಅನ್ಸುತ್ತೆ, ಅದು ಮಾತನಾಡುವ ಕೌಶಲ. ಇನ್ನು ಕೆಲವು ಜನರು ಮಾತನಾಡ್ತಾರೆ, ಯಾವಾಗಾದ್ರೂ ಮುದುಗು ಮುದುಗು ಮುಗಿಸ್ತಾರಪ್ಪ ಇವ್ರ ಮಾತು ಅಂತನ್ನೋ ಹಾಗಿರತ್ತೆ. ಅದರಿಂದಾಗಿ ಮಾತಿನಲ್ಲಿಯೂ ಚಾಣಾಕ್ಷತನೆ, ಮಾತಿನಲ್ಲಿ ಎಲ್ಲರಿಗೂ ಸಂತೋಷ ಪಡಿಸುವಂತಹ ಮಾತುಗಳನ್ನಾಡೋದು, ಇದೆಲ್ಲವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಆಗ್ತಾನೆ ಯಾರು ಗೊತ್ತಾ? ಆ ಶಂತನು ಮಹಾರಾಜ. ಅಷ್ಟೇ ಅಲ್ಲ, ಸಂಸ್ಮಾರಾಕಾಂಕ್ಷಯಾನ್ ಲೋಕಾನ್ ವಿಜಿತಾಂಸ್ತಾನ್ ಸ್ವಕರ್ಮಣ, ವಿಶೇಷವಾಗಿ ಪರಮಧಾರ್ಮಿಕವಾದ ಕರ್ಮಗಳನ್ನು ಮಾಡ್ತಾ ಎಲ್ಲರನ್ನೂ ಕೂಡ ಸಂತೋಷದಿಂದ ಇರ್ತಾನೆ. ಅಂತಹ ವಿಶಿಷ್ಟವಾದ ತನ್ನ ದೊಡ್ಡವನೂ ಆದ, ಒಳ್ಳ ಒಳ್ಳೆ ವಿದ್ಯಾವಂತನಾದ, ಧನುರ್ಧಾರಿಯಾದ, ಎಲ್ಲರ ಪ್ರೀತಿಯನ್ನು ಗಳಿಸುವಂತಹ ವ್ಯಕ್ತಿಯಾದ ಅಂತಹ ವ್ಯಕ್ತಿ ಶಂತನು ಮಹಾರಾಜನನ್ನ ಈ ಪ್ರದೀಪ ಮಹಾರಾಜನು ಏನ್ ಮಾಡ್ತಾನಂದ್ರೆ ಯೌವರಾಜ್ಯವನ್ನು ಕಟ್ತಾನೆ, ಮಹಾರಾಜನನ್ನಾಗಿ ಮಾಡ್ತಾನೆ. ಮಹಾರಾಜನನ್ನಾಗಿ ಮಾಡಿ ಹೇಳ್ತಾ ಇದ್ದಾನೆ, ನೋಡು, ವಿಶೇಷವಾಗಿ ನಿನಗೆ ಸಮಗ್ರವಾಗಿರತಕ್ಕಂತಹ ರಾಜ್ಯವನ್ನ ನಾನು ನಿನಗೆ ಕೊಡ್ತೇನೆ, ನೀನು ಸ್ವೀಕಾರವನ್ನು ಮಾಡುವಂಥವನಾಗುವಂತ ಹೇಳಿ ಅವನಿಗೆ ರೌ ಯೌವರಾಜ್ಯವನ್ನು ಕೊಟ್ಟು ವೃದ್ಧಾಪ್ಯ ಅವಸ್ಥದಲ್ಲಿ ವಾನಪ್ರಸ್ಥವನ್ನು ಪ್ರವೇಶ ಮಾಡುವುದು ಧರ್ಮಶಾಸ್ತ್ರ. ಅದಕ್ಕನುಗುಣವಾಗಿ ಪ್ರದೀಪ ಮಹಾರಾಜನಂತಾನೆ ತನ್ನ ಮಗನಿಗೆ ಶಂತನುವಿಗೆ ರಾಜ್ಯವನ್ನು ಕೊಟ್ಟು ತಾನು ಕಾಡಿಗೆ ಹೊರಡಲು ಸಿದ್ಧನಾಗಬೇಕು. ಆ ಕಾಡಿಗೆ ಹೊರಡಲು ಸಿದ್ಧನಾಗಿರತಕ್ಕಂತಹ ಪ್ರಸಂಗದಲ್ಲಿ ಆಗ ಕೊನೆ ಹೋಗುವಾಗ ಒಂದು ಮಾತನ್ನು ಹೇಳ್ತಾನೆ ಪ್ರದೀಪ ಮಹಾರಾಜರು, ಒಂದು ಮಾತನ್ನು ಹೇಳ್ತಾರೆ. ಸಂಪ್ರಷ್ಟವ್ಯ ತ್ವಯಾ ಸಾ ವೈ ಕಾಂಸ್ವಿಕಸ್ಯ ಸುತಾಸ್ವಿತಿ. ಮಹಾ ಮಹಾಧರ್ಮಿಷ್ಠನಾದ ಮಹಾರಾಜರೇ, ಅರ್ಥಾತ್ ಮಗನಿಗೆ ಹೇಳ್ತಾನೆ ಶಂತನು, ನಾನ್ ನಿನಗೊಂದು ಹೇಳ್ತೇನೆ ಕೇಳು. ಆ ಒಬ್ಬ ದಿವ್ಯವಾಗಿರತಕ್ಕಂತಹ ನೀನು ಒಂದು ವೇಳೆ ನೀನು ಒಂದು ವೇಳೆ ಎಲ್ಲೇ ಏಕಾಂತದಲ್ಲಿ ಏನೇ ಕೂತುಕೊಂಡಿದ್ರೆ, ಯಾರು ಇಲ್ಲದೇನೆ ಏಕಾಂತ ಸ್ಥಳದಲ್ಲಿ ನೀನು ಕೂತುಕೊಂಡಾಗ ದಿವ್ಯವಾದ ರೂಪವನ್ನು ಧಾರಣೆ ಮಾಡಿರತಕ್ಕಂತಹ ದಿವ್ಯ ಸ್ತ್ರೀ ಪುತ್ರಕಾಮ್ಯಯ ನ ಪ್ರಷ್ಟವ್ಯ ತ್ವಯಾ ಸಾ ವೈ ಕಾಸ್ವೀಕಸ್ಯ ಸುತಾಸ್ವಿತಿ ಹೇಳ್ತಾನೆ ಮಹಾರಾಜ. ನೀನು ಏಕಾಂತ ಸ್ಥಳದಲ್ಲಿ ಕೂತುಕೊಂಡಾಗ ದಿವ್ಯ ರೂಪವನ್ನು ಹೊಂದಿರತಕ್ಕಂಥವಳು, ಸುಂದರಳಾಗಿರತಕ್ಕಂತಹ ಅವಳು ಒಬ್ಬ ಸ್ತ್ರೀ ಬಂದು ನಿನ್ನಿಂದ ನಾನು ಸಂತಾನವನ್ನು ಪಡಿತಾ ಇದ್ದೇನೆ, ನನಗೆ ಪಡೆಯಬೇಕು ಅಂತ ಆಸೆ ಉಂಟು ಅಂತೇನಾದರೂ ಹೇಳಿದರೆ ಸರ್ವಥಾ ನಿರಾಕರಣೆಯನ್ನು ಮಾಡ್ಲಿಕ್ಕೆ ಹೋಗಬೇಡ. ಆದ್ರೆ ಅವಳಿಗೆ ಸಂತಾನವನ್ನು ಕೊಡುವುದರ ಜೊತೆಗೆ ನೀನು ಏನ್ ಮಾಡಬೇಕು ಅಂತಂದ್ರೆ ಅವಳನ್ನ ನೀನು ಯಾರು ಅಂತ ಕೇಳಬೇಡ, ಮತ್ತೆ ಯಾರ ಮಗಳು ಅಂತ ಅನ್ನೋದನ್ನು ಕೇಳಬೇಡ. ಈ ತರಹದ ಯಾವುದನ್ನು ವಿಚಾರವನ್ನು ಮಾಡದೆ ಅವಳಿಗೆ ಸಂತಾನವನ್ನು ಕೊಡಬೇಕಾ ಕೊಡು ನೀನು ಅಂತ. ಹೀಗೆ ಪ್ರದೀಪ ಮಹಾರಾಜನು ಶಂತನುವಿಗೆ ಇದೆಲ್ಲವನ್ನೂ ಸುದ್ದಿಯನ್ನ ತಿಳಿಸಿ ಅಪ್ಪಣೆಯನ್ನು ಮಾಡಿ ದಿವ್ಯ ಸ್ತ್ರೀ ಬಂದಾಗ ವಿವಾಹವನ್ನು ಮಾಡಿಕೊಂಡು ಸಂತಾನವನ್ನು ಕೊಡುವಂತೂ ಕೂಡ ಹೇಳಿ ತಾನು ಕಾಡಿಗೆ ಹೊರಟು ಬಿಟ್ಟ.
ತಂದೆ ಆಜ್ಞೆಯನ್ನು ಮಾಡಿದ್ದಾನೆ, ಅದನ್ನು ಶಿರಸ ಪರಿಪಾಲನೆ ಮಾಡ್ತಾನೆ ಶಂತನು ಮಹಾರಾಜ. ಆಚೆ ಅವನು ಹೊರಟು ಹೋದ ಮೇಲೆ ಅತ್ಯಂತ ಅದ್ಭುತವಾಗಿರತಕ್ಕಂತಹ ಸಾಮ್ರಾಜ್ಯ ವೈಭವದಿಂದ ನಡೆಸ್ತಾ ಇದ್ದಾನೆ. ಎಲ್ಲರೂ ಸಂತೋಷದಿಂದ ಇದ್ದಾರೆ, ಯಾರಿಗೂ ತೊಂದರೆ ಇಲ್ಲ. ಈ ತರಹದ ವಯೋರೂಪೇಣ ಸಂಪನ್ನಂ ಪೌರುಷೇಣ ಬಲೇನ ಚ ಐಶ್ವರ್ಯೇಣ ಪ್ರಭಾವೇಣ ವಿಕ್ರಮೇಣ ತುಲೇನ ಚ ಹೇಳ್ತಾರೆ. ವಯಸ್ಸು, ರೂಪ, ಪೌರುಷ, ಬಲ, ಐಶ್ವರ್ಯ, ಪ್ರಭಾವ, ಅಪರಿ ಅಪರಿಮಿತವಾಗಿರತಕ್ಕಂತಹ ಪರಾಕ್ರಮ, ಈ ತರಹದ ಎಲ್ಲಾ ಗುಣಗಳಿಂದ ಕೂಡಿಕೊಂಡಿದ್ದಾನೆ ಶಂತನು ಮಹಾರಾಜ. ಇಂತಹ ಶಂತನು ಮಹಾರಾಜ ಹೇಗಿದ್ದ ರಾಜ್ಯದಲ್ಲಿ ವರ್ಣನೆ ಮಾಡ್ತಾರೆ, ಮಹಾಭಾರತ ವರ್ಣನೆ ಮಾಡುತ್ತೆ, ಬಹಳ ಸುಂದರವಾಗಿ ಹೇಳ್ತಾರೆ. ಅವನು ರಾಜನಾಗಿ ಇರ್ತಾ ಇರುವಾಗ ಇರುವಾಗ ಎಲ್ಲ ಜಾತಿಯ ಜನರನ್ನು ಪ್ರೀತಿಸ್ತಾ ಇದ್ದ, ಅವರವರ ಧರ್ಮಾನುಷ್ಠಾನವನ್ನು ಮಾಡುವುದಕ್ಕೆ ಅನುಕೂಲವನ್ನು ಮಾಡ್ತಾ ಇದ್ದ. ಅಷ್ಟೇ ಅಲ್ಲದೇನೆ ಭೂತಾನ್ ಅಭವತ ಪಿತ ಸಗೇವ ರಾಜ ಸರ್ವೇಷಾಂ ಭೂತಾನಾಂ ಅಭವತ್ ಪಿತ ತಿರ್ಯಗ್ಯೋನಿಷು ವರ್ತಮನಾಂ. ಮನುಷ್ಯರಿಗೆ ಮಾತ್ರ ಕೇವಲ ತಂದೆಯ ಸ್ಥಾನವನ್ನು ಕೊಟ್ಟು ಎಲ್ಲರನ್ನ ಪ್ರೀತಿಸ್ತಾ ಇರಲಿಲ್ಲ ಶಂತನು ಮಹಾರಾಜ. ತಿರ್ಯಗ್ಯೋನಿಷು ಪ್ರಾಣಿ ಪಶು ಪಕ್ಷಿಗಳಿಗೂ ಕೂಡ, ಪ್ರಾಣಿಗಳಿಗೂ ಕೂಡ ತಂದೆಯ ಸ್ಥಾನದಲ್ಲಿದ್ದು ಅದಕ್ಕೆ ಪೋಷಣೆಯನ್ನು ಮಾಡ್ತಾ ಇದ್ದ. ಪೋಷಣೆಯನ್ನು ಮಾಡಬೇಕೆ, ಪ್ರಾಣಿಗಳ ಪೋಷಣೆಯನ್ನು ಮಾಡಬೇಕು, ಇಲ್ಲಂತನ್ನೋದಿಲ್ಲ. ಆದ್ರೆ ಯಾವ ಯಾವ ಪ್ರಾಣಿಗಳನ್ನ ಹೇಗೆ ಹೇಗೆ ಪೋಷಣೆ ಮಾಡಬೇಕು ಹಾಗಾಗೆ ಮಾಡಬೇಕು ಅಂತಂತ ಹೇಳಿ ನಾವು ವಿಶೇಷವಾಗಿ ಪೂಜೆ ಮಾಡುವ ಪ್ರಾಣಿಯನ್ನ ಪ್ರೀತಿಸೋದು, ಪ್ರೀತಿ ಮಾಡುವಂತಹ ಪ್ರಾಣಿಯನ್ನ ನಾನು ಅದನ್ನ ದೂರಕ್ಕಿಟ್ಟು ಇಡುವಂತಹ ಪ್ರಾಣಿಯನ್ನ ಮನೆಯೊಳಗೆ ಕರ್ಕೊಂಬರೋದು ಈ ತರ ಮಾಡ್ತಿರ್ಲಿಲ್ಲ ಯಾರು ಶಂತನು ಮಹಾರಾಜ. ಯಾವುದು ಶಾಸ್ತ್ರದಲ್ಲಿ ಪ್ರಾಣಿ ಪ್ರಿಯವನ್ನು ಮಾಡಬೇಕು ಅದಕ್ಕ ದೂರದಲ್ಲೇ ಇಟ್ಟುಕೊಂಡು ಅದನ್ನು ಪ್ರೀತಿಸ್ತಾ ಇದ್ದಾನೆ. ಅಂದ್ರೆ ಈ ತರಹ ಯಾವ ಯಾವ ಪ್ರಾಣಿಯನ್ನು ಹೇಗೆ ಇರಬೇಕು ಎಲ್ಲವನ್ನೂ ಪ್ರೀತಿಸುವಂತಹ ಮಹಾ ವ್ಯಕ್ತಿತ್ವವನ್ನು ಹೊಂದಿದ್ದ. ವಿಶೇಷವಾಗಿ ಅವನು ಆ ಶಂತನು ಮಹಾರಾಜ ಹಸ್ತಿ ಎನ್ನುವಂತಹ ಒಂದು ದೊಡ್ಡ ಪಟ್ಟಣವನ್ನು ನಿರ್ಮಾಣವನ್ನು ಮಾಡ್ತಾನೆ. ಸಣ್ಣದಾಗಿತ್ತು, ದೊಡ್ಡ ಹಸ್ತಿ ಅಂತನೋ ಪಟ್ಟಣದಲ್ಲಿ ಧರ್ಮಾತ್ಮನಾಗಿದ್ದುಕೊಂಡು ವಿವಾಹ ವಿಹಾರವನ್ನು ಮಾಡಿದ. ಬಲದಲ್ಲಿ ವಿಶೇಷವಾಗಿರತಕ್ಕಂತಹ ವಾಯುದೇವರಂತೆ ಇದ್ದ. ಕೋಪ ಏನಾದರೂ ಗೊಣ್ಣ ಶಂತನು ಮಹಾರಾಜ ಕೋಪ ಬಂದಿದ್ದಾನೆ ಅಂದ್ರೆ ಯಮದೇವರಂತೆ ಕಾಣೋನು. ಅಷ್ಟು ನಿಷ್ಠೆಯಿಂದ ತಪ್ಪು ಮಾಡಿದ ವ್ಯಕ್ತಿಗೆ ಸರಿಯಾಗಿ ಶಿಕ್ಷೆಯಾಗಲೇಬೇಕು. ಏನಾದರೂ ಕೂಡ ಸಹನೆ ಮಾಡುವಂತಹ ಸನ್ನಿವೇಶ ಬಂತು ಅಂತಂದ್ರೆ ಭೂಮಿಯಂತೆ ಕ್ಷಮಾಗುಣ ಇರೋದಂತೆ, ಭೂಮಿಯಂತೆ ಕ್ಷಮಾಗುಣ ಇರೋದಂತೆ. ಈ ತರಹ ನಾನಾ ವಿಧವಾಗಿರತಕ್ಕಂತಹ ಸತ್ಯಪರಾಕ್ರಮ ಇತ್ಯಾದಿಯಾಗಿ ಹೊಂದಿರತಕ್ಕಂತಹ ವ್ಯಕ್ತಿಯನ್ನು ಹೊಂದಿರತಕ್ಕಂಥವನು, ಹೀಗೆ ಎಲ್ಲ ಗುಣಗಳಿಂದ ಭರಿತನಾಗಿರತಕ್ಕಂತಹ ಆ ಶಂತನು ಮಹಾರಾಜ ಒಂದ್ ದಿವಸ ಗಂಗಾ ನದಿ ದಂಡೆ ಮೇಲೆ ಕೂತುಕೊಂಡಿದ್ನಂತ್ರೆ. ಹಾಗೆ ಗಂಗಾ ನದಿ ದಂಡೆ ಮೇಲೆ ಕೂತುಕೊಂಡು ಆಸೀನನಾಗಿ ಕೂತುಕೊಂಡಿರುವಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ತಕ್ಷಣದಲ್ಲಿ ಒಬ್ಬ ಲಕ್ಷ್ಮೀದೇವಿಯಂತೆ ಕಾಣುವಂತಹ, ಅಷ್ಟಂದ್ರಷ್ಟು ಸುಂದರಳು ಅಂತ ಅಭಿಪ್ರಾಯ ಅಷ್ಟೇ, ಮಹಾಭಾರತದ ಅಭಿಪ್ರಾಯ. ಅಷ್ಟು ಸುಂದರಳು ರೂಪಳಾಗಿರತಕ್ಕಂತಹ ಲಕ್ಷ್ಮೀದೇವಿಯಂತೆ ಕಾಣುವಂತಹ ದಿವ್ಯ ಸ್ತ್ರೀಯನ್ನ ಕಣ್ಣಿನಿಂದ ನೋಡ್ತಾ ಇದ್ದಾನೆ. ಸರ್ವಾಭರಣ ಸುಂದರಳಾಗಿದ್ದಾಳೆ, ಅದ್ಭುತವಾದ ಅಲಂಕಾರವನ್ನು ಮಾಡಿಕೊಂಡಿದ್ದಾಳೆ, ಕಾಂತಿಯಿಂದ ಕೂಡಿಕೊಂಡಿದ್ದಾಳೆ. ಈಗ ತಾನೇ ಸ್ನಾನವನ್ನು ಮಾಡಿಕೊಂಡು ಬಂದವಳ ಮುಖ ಎಷ್ಟು ಸುಂದರವಾಗಿ ಕಾಣಿಸ್ಬೇಕು ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ. ಗಂಗೆ ಬೇರೆ, ಅವಳ ಕೂದಲು, ಕೈ ಕೋಮಲ ಎಲ್ಲವೂ ಕೂಡ ಕೋಮಲವಾಗಿರತಕ್ಕಂಥದ್ದು. ಅಂತಹ ಸ್ತ್ರೀಯನ್ನು ನೋಡಿದ, ಅವಳ ಹಾವ ವಿಭಾವ ಹಾವ ಭಾವವನ್ನೆಲ್ಲವನ್ನೂ ಕೂಡ ನೋಡ್ತಾ ಇದ್ದಾನೆ. ಮೋಹಿತನಾದ ಮೋಹಿತನಾದ ಕೇಳ್ತಾ ಇದ್ದಾನೆ, ನೀ ದೇವತೆಯೋ, ಕಿನ್ನರಿಯಾಗಿದ್ದೀಯೋ, ಗಂಧರ್ವಿಯಾಗಿದ್ದೀಯೋ, ಮಾನಸಿಯೋ, ಏನಿದೆಯೋ, ಇಷ್ಟು ಸುಂದರಳಾಗಿದ್ದೀಯಾ, ಏನು ನೀನು ಯಾರು ಅಂತ ಇತ್ಯಾದಿಯಾಗಿ. ಅಂದ್ರೆ ಮದುವೆ ಆದ್ಮೇಲೆ ಅಂತ ಕೇಳಬಾರದು ಅಂತ ಆ ಪ್ರತಿಜ್ಞೆಗಳು. ನೀನು ಯಾರು ಅಂತಂತ ಇಷ್ಟು ಈ ರೀತಿಯಾಗಿ ಕೇಳ್ತಾ ಇರುವಂತಹ ಪ್ರಸಂಗದಲ್ಲಿ ಅವಳು ಹೇಳ್ತಾಳೆ, ರಾಜನ ಮಾತನ್ನೆಲ್ಲವನ್ನೂ ಕೂಡ ಕೇಳಿ ಶಂತುಮಿಗೆ ನಿನಗೆ ಶ್ರೇಯಸ್ಸು ಮಾಡಬೇಕು ಅಂತನ್ನೋದಕ್ಕಾಗಿ ನಾನು ವಿಶೇಷವಾಗಿ ಬಂದಿದ್ದೇನೆ. ಪ್ರದೀಪ ಮಹಾರಾಜನ ಮಾತನ್ನ ಸ್ಮರಿಸಿಕೊಂಡ, ಇಲ್ಲ ನಾನು ನಿನ್ನಲ್ಲಿ ಮಗುವನ್ನ ಪಡೆಯಬೇಕು ಅಂತ, ನಿನ್ನಿಂದ ಮಗುವನ್ನ ಪಡೆಯಬೇಕು ಅಂತ ಆಸೆ ಉಂಟು ಅಂತ ಇಷ್ಟು ಮಾತ್ರ ಹೇಳ್ತಾಳೆ. ಇಷ್ಟು ಮಾತ್ರ ಹೇಳಿದಾಗ ಆಗ ಪ್ರದೀಪ ಮಹಾರಾಜರು ಹೇಳಿದ್ದು ನೆನಪಾಗುತ್ತೆ ಅವನಿಗೆ. ಆಗಲಿ, ಅವಶ್ಯವಾಗಿ ಆಗಲಿ ಅಂತ ಹೇಳಿದಾಗ, ಆದರೆ ನಾನು ನಿನ್ನನ್ನ ಮದುವೆ ಮಾಡಿಕೊಳ್ತೇನೆ ಗಂಗೆ ಹೇಳ್ತಾಳೆ, ಆದ್ರೆ ನಂದು ಕೆಲವೊಂದು ನಿಯಮಗಳಿದೆ, ಆ ನಿಯಮಗಳನ್ನು ಒಪ್ಪಿಕೊಂಡ್ರೆ ನಿನ್ ಜೊತೆಗೆ ನಾನು ಇದ್ದು ಸಂಸಾರವನ್ನು ಮಾಡಿ ಮಕ್ಕಳನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲದಿದ್ರೆ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಏನದು ಹೇಳ್ತಾಳೆ ವಿಶೇಷವಾಗಿ, ನಾನು ಯಾರು ಎಂದು ತಿಳಿಯಲು ಎಂದೆಂದೂ ಬಯಸ್ಲಿಕ್ಕೆ ಹೋಗ್ಬೇಡ, ಯಾರು ಅಂತ ತಿಳಿದ ಪ್ರಯತ್ನವನ್ನು ಮಾಡಬೇಡ. ನಾನು ಒಳ್ಳೆಯದನ್ನೇ ಮಾಡ್ಲಿ ಕೆಟ್ಟದ್ದನ್ನು ಮಾಡಿ ಅದನ್ನು ತಡಿಲಿಕ್ಕೆ ಹೋಗ್ಬಾರ್ದು, ನಿಲ್ಲಿಸ್ಲಿಕ್ಕೆ ಹೋಗ್ಬಾರ್ದು. ನನ್ನನ್ನ ಕುರಿತು ಎಂದೆಂದಿಗೂ ಕೂಡ ಅಪ್ರಿಯವಾದದ್ದನ್ನು ಮಾತನಾಡ್ಲಿಕ್ಕೆ ಹೋಗಬಾರದು. ನಾನು ಹೇಗೆ ಬೇಕೋ ಹಾಗೆ ವಾಸ ಮಾಡಲು ಇಚ್ಛೆ ಪಡ್ತೇನೆ. ಇಷ್ಟೆಲ್ಲವನ್ನು ಹೇಳಿದ ಮೇಲೆ ಹಾಗೆ ಆಗಲಿ ಅಂತ ಅದಕ್ಕೆ ಒಪ್ಪಿಕೊಳ್ತಾನೆ. ಒಪ್ಪಿಕೊಂಡು ವಿಶೇಷವಾಗಿ ಅವರು ವಿವಾಹವನ್ನು ಮಾಡಿಕೊಂಡು, ಗಂಗೆಯನ್ನು ಶಂತನು ವಿವಾಹ ಮಾಡಿಕೊಂಡು ವೈಭವದಿಂದ ಆನಂದದಿಂದ ಇರುತ್ತಾರೆ, ಆನಂದದಿಂದ ಇರುತ್ತಾರೆ. ಆನಂದದಿಂದ ಇರುತ್ತಾ ಇರುವಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ವಿಶೇಷವಾಗಿ ಅವನು ಗಂಗಾದೇವಿ ಏನ್ ಮಾಡ್ತಾಳಂತಂದ್ರೆ, ವರ್ಷಕ್ಕೊಂದು ಮಗುವಿನಂತೆ ಏಳು ವರ್ಷ ಸತತವಾಗಿ ಮಹಾಭಾರತ ಹೇಳುತ್ತೆ ಬಹಳ ಸುಂದರವಾಗಿ. ಏನಂತಂದ್ರೆ ನಿರ್ದಾಕ್ಷಿಣ್ಯವಾಗಿ, ಸಂಕೋಚ ಇಲ್ಲದೇನೆ ಎಲ್ಲ ಹುಟ್ಟಿದ ಮಕ್ಕಳನ್ನ ಕತ್ತು ಹಿಚುಕಿ ನೀರಿನಲ್ಲಿ ಮುಳುಗಿಸಿ ಕೊಂದು ಬಿಡ್ತಾಳೆ. ಏಳು ಮಕ್ಕಳನ್ನು ನೋಡು, ಏಳು ಮಕ್ಕಳನ್ನು ಕೊಲ್ಲೋವರೆಗೂ ಕೂಡ ಶಂತನು ಮಹಾರಾಜ ಏನು ಮಾತನಾಡ್ಲಿಲ್ಲ.
ಎಲ್ಲದಕ್ಕೂ ಸುಮ್ಮನೆ ಇದ್ದ, ಗೌ ಮೌನವಾಗಿ ಇದ್ದ. ಎಂಟನೇ ಮಗು ಕೊಲ್ಲಿಕ್ಕೆ ಹೊರಡುವಂತಹ ಪ್ರಸಂಗದಲ್ಲಿ ಯಾರ್ ನೀನು, ಯಾಕೆ ಈ ದುಷ್ಟವನ್ ಕೆಲಸವನ್ನ ಮಾಡ್ತಾ ಇದ್ದಿ, ಇದನ್ನ ಮಾಡ್ಲಿಕ್ಕೆ ಹೋಗಬೇಡ ಅಂತ ಮೂರೂ ಏಕಕಾಲಕ್ಕೆ ಕೇಳ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಆ ಮಗುವನ್ನ ಅಲ್ಲೇ ಬಿಟ್ಟು, ಈ ಇವನನ್ನೇ ನಿನ್ನ ಮಗನನ್ನಾಗಿ ಸ್ವೀಕಾರವನ್ನ ಮಾಡಿಕೋ, ಬೇಡಂತನ್ನೋದಿಲ್ಲ, ನೀನು ಮಾಡಬೇಡ ಅಂತ ಯಾವುದನ್ನ ನಾನು ಹೇಳಿದ್ದೆ ಅದನ್ನೆಲ್ಲವನ್ನೂ ಮಾಡಿದ್ದಿ, ಅದಕ್ಕಾಗಿ ನಾನು ಇರೋದಿಲ್ಲ ಇಲ್ಲಿ ಅಂತ ಹೇಳ್ತಾಳೆ. ಯಾರಂತ ಕೇಳಿದ್ದಿಲ್ಲ, ನಾನು ಗಂಗೆ, ಇವರನ್ನು ಕೊಂದವರು ಬೇರೆ ಯಾರು ಅಲ್ಲ, ಇದು ದೇವತಾಲೋಕದ ಕೆಲಸ ಇದು, ಆದ್ದರಿಂದಾಗಿ ಕೊಲ್ಲುವಂತವರನ್ನ ನಾನು ಬೇಡಿಕೊಂಡಿದ್ರು, ವಸುಗಳಿದ್ದಾರೆ, ಏಳು ಜನರ ವಸರು ಬೇಡಿಕೊಂಡದ್ದಕ್ಕೆ ಅವರನ್ನೆಲ್ಲ ನಾನು ಕೂಡ ಕೊಂದು ಹಾಕಿದ್ದೇನೆ. ಎಂಟನೇ ಮಗು ಇವನು ಮಹಾಪ್ರತಾಪಿಯಾಗ್ತಾನೆ, ಅತ್ಯದ್ಭುತನಾಗಿರತಕ್ಕಂತಹ ವಿದ್ಯಾವಂತ ಸಾಧನವಂತನಾಗ್ತಾನೆ, ಇವನನ್ನ ಮಗನನ್ನಾಗಿಟ್ಟುಕೋ ಅಂತ ಇಷ್ಟು ಗಂಗೆ ಹೇಳಿದಳು. ತಕ್ಷಣದಲ್ಲಿ ಹೊರಟು ಬಿಟ್ಟು ತನ್ನ ಪಾಡಿಗೆ ತಾನು ಹೊರಟು ಹೊರಟು ಹೋಗಿ ಬಿಡ್ತಾಳೆ. ಹಾಗಾದರೆ ಈ ಆ ಅವರು ಏಳು ಜನ ಏಳು ಎಂಟು ಜನರು ಯಾರು ವಸುಗಳು, ಅವ್ರು ಯಾಕೆ ಮನುಷ್ಯರಾಗಿ ಹುಟ್ಟಬೇಕು, ಇದರ ಪೂರ್ವ ವೃತ್ತಾಂತವನ್ನೆಲ್ಲವನ್ನು ಕೂಡ ಮಹಾಭಾರತ ಹೇಳುತ್ತೆ. ಅದನ್ನ ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀ ಕೃಷ್ಣಾರ್ಪಣಮಸ್ತು.